ಸುಗ್ಗಿಯ ಹಬ್ಬ ಸಂಕ್ರಾಂತಿಯ ಒಳಗಡೆ ನೀವು ಈ ರೀತಿ ಮಾಡಿದ್ರೆ ನಿಮ್ಮ ಮನೆಗೆ ಲಕ್ಷ್ಮೀ ದೇವಿ ತಪ್ಪದೆ ಪ್ರವೇಶ ಮಾಡ್ತಾಳೆ. ಹೌದು, ಸುಗ್ಗಿಯ ಹಬ್ಬ ಸಂಕ್ರಾಂತಿ ಇನ್ನೇನು ಕೆಲವೇ ದಿನಗಳಲ್ಲಿ ಈ ಹಬ್ಬವನ್ನ ಆಚರಿಸುವ ಸಂದರ್ಭ ಒದಗಿ ಬರ್ತಾ ಇದೆ. ಹಬ್ಬ ಎಂದ್ರೇನೆ ಎಲ್ಲಿಲ್ಲದ ಉತ್ಸಾಹ. ಹೀಗಾಗಿ ಪ್ರತಿಯೊಬ್ಬರು ಹಬ್ಬವನ್ನ ಅವರವರ ಶಕ್ತಿ ಸಾಮರ್ಥ್ಯಗಳ ಅನುಸಾರವಾಗಿ ಆಚರಿಸುವುದು ಉಂಟು. ಅದರಲ್ಲೂ ಸಂಕ್ರಾಂತಿ ಹಬ್ಬ ಪೈರು ತೆಗೆಯುವ ಸಂದರ್ಭದಲ್ಲಿ ಆಚರಿಸುವ ಹಬ್ಬ. ಅದಕ್ಕೆ ಸಮೃದ್ಧಿಯ ಸಂಕೇತ ಸುಗ್ಗಿಯ ಕುಣಿತ ಇದರ ಮುಖ್ಯ ಉದ್ದೇಶ. ಸುಗ್ಗಿ, ಸಮೃದ್ಧಿ ಇವೆರಡೂ ಸಿರಿವಂತಿಕೆಗೆ ಸಂಕೇತ. ಪ್ರತಿಯೊಬ್ಬರು ಸಿರಿವಂತರಾಗಿರ್ಬೇಕು, ಯಾರ ಮುಂದೆಯೂ ಕೈ ಚಾಚಿರಬಾರದು, ನಮ್ಮ ಜೀವನ ನಾವು ನಡೆಸುವಂತಹ ಶಕ್ತಿಯನ್ನ ಹೊಂದಿರಬೇಕು ಎಂದು ಬಯಸುವವರೇ. ಅದಕ್ಕೆ ಪ್ರತಿ ಕ್ಷಣವೂ ಕಷ್ಟಪಡ್ತಾನೆ ಇರ್ತಾರೆ. ಆದ್ರೆ ಒಮ್ಮೊಮ್ಮೆ ಅದೃಷ್ಟ ಖುಲಾಯಿಸದೆ ಅನಾನುಕೂಲತೆಗಳು ಒದಗಿ ಹಣವು ಕೈಯಲ್ಲಿ ನಿಲ್ಲುವುದಿಲ್ಲ, ಆರಕ್ಕೆ ಏರೋದಿಲ್ಲ, ಮೂರಕ್ಕೆ ಇಳಿಯೋದಿಲ್ಲ ಎನ್ನುವ ಪರಿಸ್ಥಿತಿ ಅವರದಾಗಿರುತ್ತದೆ. ಹಾಗಿರುವಾಗ ನಾವು ಮಾಡುವ ಕೆಲವು ಕೆಲಸಗಳಿಂದಲೇ ಇದು ಆಗಿರುತ್ತದೆ ಎನ್ನುವುದನ್ನ ಮುಖ್ಯವಾಗಿ ಅರಿತುಕೊಳ್ಳಬೇಕು. ಈ ಕಷ್ಟಗಳಿಗೆ ನಾವೇ ಕಾರಣರು ಎನ್ನುವುದನ್ನ ಸಹ ತಿಳಿಯಬೇಕು. ಇನ್ನು ಜ್ಯೋತಿಷಾಸ್ತ್ರದ ಪ್ರಕಾರ, ವಾಸ್ತುಶಾಸ್ತ್ರದ ಪ್ರಕಾರ ನಮ್ಮ ಮನೆಯಲ್ಲಿರುವ ಕೆಲವು ವಸ್ತುಗಳು ನಮ್ಮ ಆರ್ಥಿಕ ಮುಗ್ಗಟ್ಟಿಗೆ ಅಥವಾ ಆರ್ಥಿಕ ಸಮಸ್ಯೆಗಳಿಗೆ ಸಾಕಷ್ಟು ಕಾರಣವಾಗಿ ಸಾಕಷ್ಟು ಪ್ರಭಾವವನ್ನು ಕೂಡ ಬೀರುತ್ತವೆ ಎಂದು ಹೇಳುತ್ತಿದ್ದಾರೆ. ಕೆಲವು ವಸ್ತುಗಳು ಮನೆಯಲ್ಲಿ ಇಟ್ಕೊಂಡ್ರೆ ಸಾಕು, ಅದೃಷ್ಟ ಕೂಡಿ ಬರುತ್ತೆ. ಇನ್ನು ಕೆಲವು ವಸ್ತುಗಳು ಮನೆಯಲ್ಲಿದ್ರೆ ದಾರಿದ್ರ್ಯ ಬಂದು ಹೊಡೆದೋಡಿಸುತ್ತದೆ. ಹೀಗಾಗಿ ಸುಗ್ಗಿಯ ಹಬ್ಬ ಸಂಕ್ರಾಂತಿ ಒಳಗಡೆ ನೀವು ಈ ಕೆಲವು ವಸ್ತುಗಳನ್ನ ಮನೆಯಿಂದ ಹೊರಗೆ ಹಾಕಿ ಅದೃಷ್ಟ ಲಕ್ಷ್ಮಿ, ಸಂಕ್ರಾಂತಿ ಲಕ್ಷ್ಮಿ ತಾನೇ ತಾನಾಗಿ ನಿಮ್ಮ ಮನೆಯನ್ನ ಪ್ರವೇಶ ಮಾಡ್ತಾಳೆ. ಹೀಗೆ ಮಾಡೋದ್ರಿಂದ ನಿಮ್ಮ ಮನೆಯಲ್ಲಿರುವ ನಕಾರಾತ್ಮಕ ಶಕ್ತಿ ಹೊರಗೆ ಓಡಿ ಹೋಗುತ್ತದೆ, ಸಕಾರಾತ್ಮಕ ಶಕ್ತಿಯ ಪ್ರವೇಶವಾಗುತ್ತದೆ. ಇನ್ನು ಯಾವ ರೀತಿಯ ಕೆಲಸಗಳನ್ನ ಮಾಡಿದ್ರೆ ನಕಾರಾತ್ಮಕ ಶಕ್ತಿಯೇ ಹೊರಗೆ ಓಡಿ ಹೋಗುತ್ತದೆ ಎನ್ನುವುದನ್ನ ಈಗ ನೋಡೋಣ. ಹಳೆಯ ಪೇಪರ್ಗಳು, ಗ್ರೀಟಿಂಗ್ ಕಾರ್ಡ್ಗಳು, ಹಳೆಯ ಮದುವೆಯ ಆಮಂತ್ರಣ ಪತ್ರಿಕೆಗಳು, ಹಳೆಯ ಕ್ಯಾಲೆಂಡರ್ಗಳು ಇತ್ಯಾದಿ ಇತ್ಯಾದಿ ಹಳೆಯ ವಸ್ತುಗಳನ್ನ ಆದಷ್ಟು ಆಗಿಂದಾಗ ಸ್ವಚ್ಛಗೊಳಿಸಿಕೊಂಡು ಶುಭ್ರವಾಗಿಟ್ಕೊಳ್ಬೇಕು. ಅವುಗಳನ್ನ ಹೊರಗೆ ಹಾಕಿಬಿಡ್ಬೇಕು. ಯಾವುದೋ ಒಂದು ಕೆಲಸಕ್ಕೆ ಬಾರದೇ ಇರದು ಭವಿಷ್ಯದಲ್ಲಿ ಎನ್ನುತ್ತಾ ಬಹಳಷ್ಟು ಜನ ಕೆಲವು ವಸ್ತುಗಳನ್ನ ತೆಗೆದಿಟ್ಟಿರ್ತಾರೆ ಸ್ಟೋರ್ ರೂಮ್ನಲ್ಲಿ ಅಥವಾ ಅಟ್ಟಿಗೆ ಮೇಲೆ. ಹಾಗೆ ಕೆಲಸಕ್ಕೆ ಬಾರದ ಒಡೆದು ಹೋದ ಮಕ್ಕಳ ಹಳೆಯ ಗೊಂಬೆಗಳು, ಪಾತ್ರೆಗಳು, ಹರಿದ ಬಟ್ಟೆಗಳು ಮನೆಯಲ್ಲಿ ಇಟ್ಕೊಳ್ಳಬಾರದು. ಇನ್ನು ಹಾಳಾದ ವಸ್ತುಗಳನ್ನ ಮನೆಯಲ್ಲಿ ಇಟ್ಕೊಂಡ್ರೆ ಜ್ಯೇಷ್ಠಾದೇವಿ ಪ್ರವೇಶ ಮಾಡೋದೇ ಅಲ್ಲದೆ ಸ್ಥಿರವಾಗಿ ನೆಲೆಸಿಬಿಡ್ತಾಳೆ. ಮಕ್ಕಳ ಕೈಗೆ ಕಾಲುಗಳಿಗೆ ಕಟ್ಟಿರುವ ದಾರಗಳನ್ನು ಕೂಡ ಮೇಲಿಂದ ಮೇಲೆ ಬದಲಿಸುತ್ತಾ ಹೊಸದನ್ನ ಕಟ್ಟಬೇಕು. ಅದೇ ರೀತಿ ಹಿರಿಯರು ಕೂಡ ತಮ್ಮ ತಮ್ಮ ಸೊಂಟಕ್ಕೆ ಕಟ್ಟಿಕೊಂಡಿರುವಂತಹ ಉಡ್ದಾರಗಳನ್ನ ಕೂಡ ಮೇಲಿಂದ ಮೇಲೆ ಬದಲಿಸಿ ಹೊಸದನ್ನ ಕಟ್ಟಿಕೊಳ್ಳಬೇಕು. ಈ ರೀತಿ ಮನೆಯಲ್ಲಿ ಕೆಲಸಕ್ಕೆ ಬಾರದ ಅಥವಾ ಉಪಯೋಗಕ್ಕೆ ಬಾರದ ಅವುಗಳನ್ನ ಉಪಯೋಗಿಸದೇ ಇರುವಂತಹ ವಸ್ತುಗಳನ್ನ ಇಟ್ಟುಕೊಳ್ಳಲೇಬಾರದು. ಇತ್ತೀಚಿನ ದಿನಗಳಲ್ಲಿ ಹಾಳಾದ ಎಲೆಕ್ಟ್ರಾನಿಕ್ ಸಾಮಗ್ರಿಗಳನ್ನ, ಎಲೆಕ್ಟ್ರಿಕ್ ಸಾಮಗ್ರಿಗಳನ್ನ ಇಟ್ಟುಕೊಳ್ಳೋದು ಭವಿಷ್ಯತ್ತಿನಲ್ಲಿ ಯಾವಾಗಲಾದರೂ ಕೆಲಸಕ್ಕೆ ಬರಬಹುದು ಎನ್ನುವ ಒಂದು ಉದ್ದೇಶದಿಂದ. ಆದರೆ ಒಂದು ಬಾರಿ ಹಾಳಾದ ವಸ್ತುಗಳು ಮತ್ತೆ ಕೆಲಸಕ್ಕೆ ಬರುವುದಿಲ್ಲ. ಹೀಗಾಗಿ ಹಾಳಾದ ರಿಪೇರಿಗೆ ಬಂದ ವಸ್ತುಗಳನ್ನು ಆದಷ್ಟು ಈ ಸಂಕ್ರಾಂತಿಯ ಹಬ್ಬದಲ್ಲಿ ತ್ಯಜಿಸಿಬಿಡಿ, ಹೊರಗೆ ಹಾಕಿಬಿಡಿ. ಇದರಿಂದ ಸಂಕ್ರಾಂತಿಯ ಲಕ್ಷ್ಮಿ, ಸುಗ್ಗಿಯ ಲಕ್ಷ್ಮಿ ನಿಮ್ಮ ಮನೆಗೆ ಪ್ರವೇಶ ಮಾಡ್ತಾಳೆ, ಸಂದೇಹ ಇಲ್ಲದೆ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.